ನಿಮ್ಮ ಮೇಕೆಯನ್ನು ಹೇಗೆ ಮಾರಾಟ ಮಾಡುವುದು? ಆಡುಗಳನ್ನು ಮಾರಾಟ ಮಾಡುವುದನ್ನು ವಿವಿಧ ಮಾರ್ಗಗಳ ಮೂಲಕ ಮಾಡಬಹುದು, ಪ್ರತಿಯೊಂದೂ ತನ್ನದೇ ಆದ ಅನುಕೂಲಗಳನ್ನು ಹೊಂದಿದೆ. ಇಲ್ಲಿ ಕೆಲವು ಆಯ್ಕೆಗಳಿವೆ. ಸ್ಥಳೀಯ ಜಾನುವಾರು ಹರಾಜು. ಇವುಗಳು ಆಡುಗಳನ್ನು ಮಾರಾಟ ಮಾಡಲು ಸಾಮಾನ್ಯ ಸ್ಥಳಗಳಾಗಿವೆ. ಅವರು ಸುಲಭವಾಗಿ ನೀಡುತ್ತವೆ. ಬಳಕೆ ಮತ್ತು ತ್ವರಿತ ಪಾವತಿ, ಆದರೆ ನೀವು ಆಯೋಗದ ಶುಲ್ಕವನ್ನು ಪಾವತಿಸಬೇಕಾಗಬಹುದು. ನೇರವಾಗಿ ಗ್ರಾಹಕರು. ನೀವು ಆಡುಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಬಹುದು, ವಿಶೇಷವಾಗಿ ಸಾಂಸ್ಕೃತಿಕ ಸಮಯದಲ್ಲಿ ಅಥವಾ ಬೇಡಿಕೆ ಹೆಚ್ಚಿರುವಾಗ, ಧಾರ್ಮಿಕ ರಜಾದಿನಗಳು. ಇದನ್ನು ಸ್ಥಳೀಯ ಜಾಹೀರಾತುಗಳು ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ಮಾಡಬಹುದು. ಆನ್ಲೈನ್ ಮಾರುಕಟ್ಟೆ ಸ್ಥಳಗಳು. ಓಪನ್ಹರ್ಡ್.ಕಾಮ್ನಂತಹ ವೆಬ್ಸೈಟ್ಗಳು ನಿಮ್ಮ ಪಟ್ಟಿಯನ್ನು ಮತ್ತು ಮಾರಾಟ ಮಾಡಲು ನಿಮಗೆ ಅನುಮತಿಸುತ್ತದೆ. ಆಡುಗಳು ಆನ್ಲೈನ್ನಲ್ಲಿ. ಇದು ನಿಮಗೆ ಹೆಚ್ಚಿನ ಪ್ರೇಕ್ಷಕರನ್ನು ತಲುಪಲು ಸಹಾಯ ಮಾಡುತ್ತದೆ. ರೈತರ ಮಾರುಕಟ್ಟೆಗಳು ನಲ್ಲಿ ಮಾರಾಟ. ಸ್ಥಳೀಯ ರೈತರ ಮಾರುಕಟ್ಟೆಗಳು ಗ್ರಾಹಕರೊಂದಿಗೆ ನೇರವಾಗಿ ಸಂಪರ್ಕಿಸಲು ನಿಮಗೆ ಸಹಾಯ ಮಾಡುತ್ತದೆ. ಸ್ಥಳೀಯವಾಗಿ ಮೂಲದ ಮಾಂಸದಲ್ಲಿ ಆಸಕ್ತಿ. ವಿಶೇಷ ಮಳಿಗೆಗಳು ಮತ್ತು ರೆಸ್ಟೋರೆಂಟ್ಗಳು. ಕೆಲವು ವಿಶೇಷ ಮಳಿಗೆಗಳು ಮತ್ತು ರೆಸ್ಟೋರೆಂಟ್ಗಳು ಇರಬಹುದು. ಮೇಕೆ ಮಾಂಸವನ್ನು ಖರೀದಿಸಲು ಆಸಕ್ತಿ, ವಿಶೇಷವಾಗಿ ಅದು ಸಾವಯವ ಅಥವಾ ಮುಕ್ತ ಶ್ರೇಣಿಯಾಗಿದ್ದರೆ. ರಫ್ತು ಮಾಡಿ. ಮಾರುಕಟ್ಟೆಗಳು. ನೀವು ಸಾಮರ್ಥ್ಯವನ್ನು ಹೊಂದಿದ್ದರೆ, ಹೆಚ್ಚಿನ ಬೇಡಿಕೆ ಇರುವ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ಮೇಕೆ ಮಾಂಸವನ್ನು ರಫ್ತು ಮಾಡುವುದನ್ನು ನೀವು ಅನ್ವೇಷಿಸಬಹುದು. ಆಡುಗಳನ್ನು ಮಾರಾಟ ಮಾಡಲು ಸಲಹೆಗಳು. ನಿಮ್ಮ ಮಾರುಕಟ್ಟೆಯನ್ನು ಅರ್ಥಮಾಡಿಕೊಳ್ಳಿ. ನಿಮ್ಮ ಖರೀದಿದಾರರು ಯಾರು ಮತ್ತು ಏನೆಂದು ತಿಳಿಯಿರಿ. ಅವರು ಹುಡುಕುತ್ತಿದ್ದಾರೆ. ವಿವಿಧ ಸಮುದಾಯಗಳು ಮೇಕೆಗೆ ನಿರ್ದಿಷ್ಟ ಆದ್ಯತೆಗಳನ್ನು ಹೊಂದಿರಬಹುದು. ಮಾಂಸ ಗುಣಮಟ್ಟ ನಿಯಂತ್ರಣ. ನಿಮ್ಮ ಆಡುಗಳು ಆರೋಗ್ಯಕರವಾಗಿವೆ ಮತ್ತು ನಿಮ್ಮ ಖರೀದಿದಾರರಿಗೆ ಅಗತ್ಯವಿರುವ ಮಾನದಂಡಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸಿಕೊಳ್ಳಿ. ಸರಿಯಾದ ಗುರುತಿಸುವಿಕೆ. ನಿಮ್ಮ ಆಡುಗಳು ಸರಿಯಾದ ಗುರುತನ್ನು ಹೊಂದಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ ಮತ್ತು ದಸ್ತಾವೇಜನ್ನು, ವಿಶೇಷವಾಗಿ ಹರಾಜಿನ ಮೂಲಕ ಅಥವಾ ರಫ್ತಿಗೆ ಮಾರಾಟ ಮಾಡಿದರೆ. ಮಾನದಂಡಗಳು ಬಹು ಉದ್ದೇಶಗಳಿಗಾಗಿ ಅಗತ್ಯವಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು. ಕೆಲವು ವಿಶೇಷ ಅಂಗಡಿ ಮತ್ತು ರೆಸ್ಟೋರೆಂಟ್ಗಳು.